ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಗುರುರ್ನ ಸಸ್ಯಾತ್ ಸ್ವಜನೋ ನ ಸಸ್ಯಾತ್ ಪಿತಾ ನ ಸಸ್ಯಾತ್ ಜನನೀ ನ ಸಾ ಸ್ಯಾತ್ ದೈವಂ ನ ತತ್ ಸ್ಯಾತ್ ನ ಪತಿಶ್ಚ ಸಸ್ಯಾತ್ ನ ಮೋಚಯೇದ್ಯಃ ಸಂಪೇತ ಮೃತ್ಯುಂ. ಅಂದರೆ ತನಗೆ ಪ್ರಿಯನಾದ ಸಂಬಂಧಿಯನ್ನು ಅಥವಾ ಶಿಷ್ಯನನ್ನು ಭಗವದ್ಭಕ್ತಿಯ ಉಪದೇಶವನ್ನು ಕೊಟ್ಟು ಮೃತ್ಯುವಿನ ದವಡೆಯಿಂದ ಬಿಡಿಸದಿರುವ ಗುರು ನಿಜವಾದ ಗುರುವೇ ಅಲ್ಲ. ಸ್ವಜನನು ಸ್ವಜನನಲ್ಲ, ತಂದೆಯು ತಂದೆಯಲ್ಲ, ತಾಯಿಯು ತಾಯಿಯಲ್ಲ, ದೈವವೂ ದೈವವಲ್ಲ, ಪತಿಯು ಪತಿಯೇ ಅಲ್ಲ ಎಂಬುದು ಇದರ ಅರ್ಥ. ಇಲ್ಲಿ ನಹಿ ಕಶ್ಚಿತ್ ಜಾತು ತಿಷ್ಠತ್ ಅಕರ್ಮಕೃತ್ ಎಂಬಂತಹ ಭಗವದ್ಗೀತೆಯ ಮಾತಿನಂತೆ ಪ್ರತಿಯೊಬ್ಬರೂ ಅನಿವಾರ್ಯವಾಗಿ ಕರ್ಮಗಳನ್ನು ಮಾಡಲೇಬೇಕು. ಆ ಕರ್ಮಗಳಲ್ಲಿ ಎರಡು ಪ್ರಕಾರ, ಪ್ರವೃತ್ತ ಕರ್ಮ ಮತ್ತು ನಿವೃತ್ತ ಕರ್ಮ ಎಂಬುದಾಗಿ. ಪ್ರವೃತ್ತ ಕರ್ಮ ಅಂದರೆ ಸಕಾಮ ಕರ್ಮಗಳು, ನಿವೃತ್ತ ಕರ್ಮ ಅಂದರೆ ನಿಷ್ಕಾಮ ಕರ್ಮಗಳು. ಪ್ರವೃತ್ತ ಅಥವಾ ಸಕಾಮ ಕರ್ಮದಿಂದ ದುಃಖ ಕಟ್ಟಿಟ್ಟ ಬುತ್ತಿ, ನಿಷ್ಕಾಮ ಕರ್ಮ ಅಥವಾ ನಿವೃತ್ತ ಕರ್ಮದಿಂದ ಇಹದಲ್ಲಿಯೂ ಸುಖ, ಪರದಲ್ಲಿಯೂ ಸುಖ. ಈ ರೀತಿಯ ಉಪದೇಶವನ್ನು ಮಾಡುವಂಥವರು ನಿಜವಾದ ಅರ್ಥದಲ್ಲಿ ಗುರು, ತಂದೆ, ತಾಯಿ, ದೈವ ಮತ್ತು ಪತಿ ಆಗಿರ್ತಾರೆ ಎಂಬುದು ಇಲ್ಲಿ ತಿಳಿಸಲಾಗಿದೆ. ಒಂದು ವೇಳೆ ಆ ರೀತಿಯ ಉಪದೇಶವನ್ನು ಕೊಟ್ಟು ನಮಗೆ ನಾವು ಮೃತ್ಯುವಿನ ದವಡೆಯಲ್ಲಿರುವಂಥ ನಮ್ಮನ್ನು ಅದರಿಂದ ಬಿಡುಗಡೆಗೊಳಿಸದೇ ಇದ್ದರೆ ಸಂಸಾರ ಅನ್ನುವಂಥ ಈ ಚಕ್ರದಲ್ಲಿ ಮತ್ತೆ ಹುಟ್ಟೋದು ಮತ್ತೆ ಸಾಯೋದು, ಇದು ಯಾಕಾಗುತ್ತೆ ಅಂತಂತಂದರೆ ಅಂಥ ಪ್ರವೃತ್ತ ಕರ್ಮಗಳಲ್ಲಿ ನಾವು ತೊಡಗಿರೋದ್ರಿಂದ. ಆ ಕರ್ಮಗಳಿಂದಾಗಿ ಮತ್ತೆ ಹುಟ್ಟು, ಮತ್ತೆ ಅಂಥದ್ದೇ ಕರ್ಮಗಳನ್ನು ಮಾಡೋದು, ಮತ್ತೆ ಹುಟ್ಟೋದು, ಈ ರೀತಿ ನಿರಂತರವಾಗಿ ನಡೀತಾ ಹೋಗುತ್ತೆ. ಇದರಿಂದ ಬಿಡುಗಡೆ ಮಾಡುವಂತಹ ಉಪದೇಶವನ್ನು ನಮಗೆ ನೀಡಿ ನಮಗೆ ಅದನ್ನು ಬಿಡುಗಡೆಗೊಳಿಸಿ ಆ ನಿವೃತ್ತ ಕರ್ಮದ ಕಡೆಗೆ ಆಸಕ್ತಿ ಹಚ್ಚಿ ಆಮೇಲೆ ಅಂಥ ನಿಷ್ಕಾಮ ಕರ್ಮಗಳನ್ನು ಮಾಡಿ ಮುಕ್ತರಾಗಿರಿ ಅನ್ನುವಂಥ ಉಪದೇಶವನ್ನು ಮಾಡುವಂಥವರೇ ನಿಜವಾದಂಥ ಗುರು ಮುಂತಾದಂಥವರು ಅಂಥೇಳಿ. ಒಂದು ವೇಳೆ ಹಾಗೆ ಮಾಡದೇ ಇದ್ದವರು ಇದ್ದರೆ ಅವರನ್ನು ತಕ್ಷಣದಲ್ಲೇ ತ್ಯಜಿಸಬೇಕು ಅನ್ನುವಂತಹ ಸಂದೇಶವನ್ನು ಇಲ್ಲಿ ನಮಗೆ ಶಾಸ್ತ್ರ ನೀಡ್ತಾ ಇದೆ. ಹಾಗಾಗಿ ಉತ್ತಮವಾದಂಥ ಗುರುಗಳ ಮಾರ್ಗದರ್ಶನ, ಆಮೇಲೆ ಉತ್ತಮವಾದಂಥ ಪತಿಯ ಮಾರ್ಗದರ್ಶನ ಪತ್ನಿ ಪಡಿಬೇಕು, ಉತ್ತಮವಾದಂತಹ ತಂದೆ ತಾಯಿಗಳ ಮಾರ್ಗದರ್ಶನವನ್ನು ಪಡೆದುಕೊಂಡು ನಿವೃತ್ತ ಆದಂತಹ ಒಂದು ಕರ್ಮಗಳನ್ನು ನಾವು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ನಿಷ್ಕಾಮ ಕರ್ಮಗಳನ್ನು ಮಾಡಿ ಇಹದಲ್ಲಿಯೂ ಮತ್ತು ಪರದಲ್ಲಿಯೂ ಕೂಡ ಶಾಂತಿ, ನೆಮ್ಮದಿ, ಸುಖವನ್ನು ಅನುಭವಿಸೋಣ ಅಂತ ಹೇಳ್ತಾ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.